ನಮಸ್ಕಾರ, Mysuru Post youtube ಚಾನಲ್ಗೆ ಆತ್ಮೀಯ ಸ್ವಾಗತ. ಇದು ನಮ್ಮ ಪ್ರವಾಸದ ಐದನೇ ಸಂಚಿಕೆ. ಐದನೇ ಸಂಚಿಕೆಯಲ್ಲಿ ನಾಗಪುರದಲ್ಲಿ ನೋಡಬೇಕಾದಂಥ ಕೆಲವೊಂದು ಪ್ರದೇಶಗಳನ್ನ ನೋಡೋದಕ್ಕೆ ಹೋಗ್ತೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಿಜಾಮಾಬಾದಿಂದ ನಾಗಪುರಕ್ಕೆ ಬಂದ್ವಿ. ನಾಗಪುರದಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆದು ನಮ್ಮ ಪ್ರವಾಸವನ್ನು ಮುಂದುವರಿಸ್ತಾ ಇದ್ದೀವಿ.
ಬೆಳ್ಳನ ಬೆಳಗಾಯಿತು, ಬೆಳ್ಳನ ಬೆಳಗ.
ಇದೇನು ಕನ್ನಡ ಹಾಡನ್ನು ನಾಗಪುರದಲ್ಲಿ ಕೇಳಿಸ್ತಾ ಇದ್ದೀನಲ್ಲ ಅಂತ ಅಂದ್ಕೊಂಡ್ರಾ? ನಿಜ, ಈ ಹಾಡು ಕನ್ನಡದ ಒಂದು ಅತ್ಯಂತ ಪ್ರಖ್ಯಾತವಾದ ಚಿತ್ರ, ಹಳೆಯ ಚಿತ್ರದಿಂದ ಆಯ್ದುಕೊಂಡಿರುವಂಥ ಚಲನಚಿತ್ರಗೀತೆ ಸಂಗೊಳ್ಳಿ ರಾಯಣ್ಣ ಅನ್ನೋ ಒಂದು ಚಿತ್ರ. ಇದನ್ನು ಹಾಡಿದ್ದು ನಮ್ಮ ದೇಶದ ಹೆಮ್ಮೆಯ ಕೋಗಿಲೆ ಲತಾಮಂಗೇಶ್ಕರ್ ಅವರು. ನಾಗಪುರದಲ್ಲಿ ಇವರ ಹೆಸರಿನಲ್ಲಿ ಲತಾಮಂಗೇಶ್ಕರ್ ಪಾರ್ಕ್ ಅಂತ ಹೇಳಿ ಒಂದು ಪಾರ್ಕ್ ಇದೆ. ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳದೆ ನೋಡಿ ಅಂತ ಹೇಳಿ ಕೆಲವರು ಗೆಳೆಯರು ಇದನ್ನು ನಮಗೆ ಸಲಹೆ ಕೊಟ್ಟಿದ್ದರು. ಆ ಸಲಹೆ ಪ್ರಕಾರ ನಾವು ಲತಾಮಂಗೇಶ್ಕರ್ ಪಾರ್ಕಿಗೆ ಮೊದಲು ಭೇಟಿ ನೀಡಿದ್ವಿ. ಲತಾಮಂಗೇಶ್ಕರ್ ಗೊತ್ತಲ್ಲ, ನಮ್ಮ ದೇಶದ ಹೆಮ್ಮೆಯ ಗಾಯಕಿ. ನಮ್ಮ ಮಧ್ಯಪ್ರದೇಶ ರಾಜ್ಯದ ಇಂದೂರಿನಲ್ಲಿ ಇವರು ಜನನ ಆಗುತ್ತೆ. 28 ಸೆಪ್ಟೆಂಬರ್ 1929ರಲ್ಲಿ ಇವರು ಜನಿಸ್ತಾರೆ. 1942ರಲ್ಲಿ ಇವರು ಹಾಡುಗಾರಿಕೆ ಕ್ಷೇತ್ರವನ್ನು ಪ್ರವೇಶ ಮಾಡ್ತಾರೆ. 36 ಭಾಷೆಯಲ್ಲಿ, ವಿದೇಶಿ ಭಾಷೆಗಳನ್ನು ಸೇರಿದಾಗೆ 50,000ಕ್ಕಿಂತಲೂ ಹೆಚ್ಚು ಹಾಡುಗಳನ್ನು ಇವರು ಹಾಡಿ ನಮ್ಮ ದೇಶದ ಗಾನಕೋಗಿಲೆಯಾಗಿ ಮೆರೆದಿದ್ದಾರೆ. ಲತಾಮಂಗೇಶ್ಕರ್ 12ನೇ ಅಥವಾ 13ನೇ ವಯಸ್ಸಲ್ಲಿ ತಮ್ಮ ಹಾಡುಗಾರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಇವರು ನಿಜವಾಗ್ಲೂ ಎಷ್ಟು ಹೆಮ್ಮೆಯ ಗಾಯಕಿ ಅಂತ ಹೇಳಿದ್ರೆ, ನಮ್ಮ ಕನ್ನಡದಲ್ಲೂ ಕನ್ನಡ ಭಾಷೆಯಲ್ಲೂ ಸಹಿತ ಸಂಗೊಳ್ಳಿ ರಾಯಣ್ಣ ಚಿತ್ರದಲ್ಲಿ ಒಂದೆರಡು ಹಾಡುಗಳನ್ನು ಹಾಡಿದ್ದಾರೆ. ಅದೇ ಈಗ ನಿಮಗೆ ಕೇಳಿಸಿದಂಥ ಮೊದಲನೇ ಹಾಡು. ನಿಜವಾಗ್ಲೂ ಆ ಫೋಟೋ ನೋಡಿದ ತಕ್ಷಣವೇ ಪಾರ್ಕಲ್ಲಿ ತಕ್ಷಣ ನೆನಪಾಗಿದ್ದು ಬೆಳ್ಳನೆ ಬೆಳಕಾಯಿತು ಎಂಬ ಹಾಡು. ಹಾಗಾಗಿ ನಿಮಗೆ ಆ ಹಾಡನ್ನು ನಾನು ನಿಮಗೆ ಕೇಳಿಸ್ಬೇಕಾಯ್ತು. ಒಂದು ಚಂದದ ಪಾರ್ಕಿನಲ್ಲಿ ಹೋಗ್ತಾ ಇದ್ದಾಗ ನಮಗೆ ಬಹಳಷ್ಟು ಖುಷಿಯಾಯಿತು. ಯಾತಕ್ಕೆ ಅಂತ ಹೇಳಿದ್ರೆ, ನಮ್ಮ ದೇಶದ ಹೆಮ್ಮೆಯ ಒಂದು ಪ್ರಶಸ್ತಿಯಾದ ದಾದಾ ಸಾಹೇಬ್ ಫಾಲ್ಕೆಯನ್ನು 1989ರಲ್ಲಿ ಭಾರತ ಸರ್ಕಾರ ಅವರಿಗೆ ನೀಡಿತ್ತು. ಜೊತೆಗೆ ನಂತರ 2001ರಲ್ಲಿ ಅವರಿಗೆ ದೇಶದ ಅತ್ಯುನ್ನತ ಪ್ರಶಸ್ತಿಯಾದ ಭಾರತ ರತ್ನನ ನೀಡಿ ಗೌರವಿಸಿದೆ. ಇಂತಹ ಪುಣ್ಯವಂತೆ ಲತಾಮಂಗೇಶ್ಕರ್ ಹೆಮ್ಮೆಯ ಗಾಯಕಿ, ಎಲ್ಲ ಭಾಷೆಯವರಿಗೂ ಸೇರಬೇಕಾದಂಥ ನಮ್ಮ ದೇಶದ ಹೆಮ್ಮೆಯ ಗಾಯಕಿ ಹೆಸರಲ್ಲಿ ಈ ಒಂದು ಪಾರ್ಕನ್ನು ನಿರ್ಮಾಣ ಮಾಡಿದ್ದಾರೆ. ಜೊತೆಗೆ ಇವರಿಗೆ ಸುಮಾರು 15 ಪತ್ರಕರ್ತರ ಸಂಘದ ಪ್ರಶಸ್ತಿಗಳು, ಫಿಲ್ಮ್ ಲೆಕ್ಕವಿಲ್ಲದೆ ಇದ್ದಷ್ಟು ಫಿಲ್ಮ್ಫೇರ್ ಪ್ರಶಸ್ತಿ ಇವುಗಳೆಲ್ಲ ಬಂದಿದೆ. ಇವರು ಅದ್ಭುತವಾದ ಒಂಥರ ಶಾರದೆಯ ಮಹಾನ್ ಪುತ್ರಿ, ಹೆಮ್ಮೆಯ ಪುತ್ರಿ ಅನ್ನೋದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಅಂಥ ಮಹಾನ್ ಗಾಯಕಿಯ ಒಂದು ಪಾರ್ಕನ್ನು ನೋಡೋದಕ್ಕೆ ನಾವು ಬಹಳ ಆಸೆಪಟ್ಟು ಒಳಗಡೆ ಬಂದ್ವಿ. ಏಕೆಂದರೆ ನನಗೆ ತಿಳಿದ ಮಟ್ಟಿಗೆ ಒಬ್ಬ ಹೆಮ್ಮೆಯ ಗಾಯಕಿ ಬಗ್ಗೆ ಒಂದು ಪ್ರಖ್ಯಾತ ಪಟ್ಟಣದಲ್ಲಿ ಒಂದು ಪಾರ್ಕನ, ಒಂದು ಅದ್ಭುತವಾದ ಪಾರ್ಕನ್ನು ಇದೇ ಹೇಳಿ ಅಥವಾ ಅದನ್ನು ನೋಡೋದೇ ಒಂದು ಸೌಭಾಗ್ಯ ಅಂತ ಹೇಳಿ ನಾನು ಸಹಿತ ಭಾವಿಸಿ ಪಾರ್ಕಿನ ಒಳಗಡೆ ಬಂದೆ. ಆದರೆ ಪಾರ್ಕ್ ಒಳಗಡೆ ಬಂದಾಗ ಯಾಕೋ ಏನೋ ಈ ಪಾರ್ಕಿನ ನಿರ್ವಹಣೆ ಸರಿಯಾಗಿ ಆಗಲಿಲ್ಲ ಅನ್ನೋ ಒಂದು ಕಲ್ಪನೆ ಬಂತು. ನನ್ನ ಕಲ್ಪನೆಯಲ್ಲಿ ಇದ್ದಂಥ ಈ ಒಂದು ಥೀಮ್ ಪಾರ್ಕ್, ಇಲ್ಲಿ ಒಂದು ವೇದಿಕೆ ಇರುತ್ತೆ, ವಿವಿಧ ಬಗೆಯ ಕಾರಂಜಿಗಳಿರುತ್ತೆ, ಅಲ್ಲಿ ಲತಾಮಂಗೇಶ್ಕರ್ ಹಾಡಿರುವಂಥ ಎಲ್ಲ ಭಾಷೆಯ ಹಾಡುಗಳನ್ನು ಹಾಕ್ತಾ ಇರ್ತಾರೆ. ಅದಕ್ಕೆ ತಕ್ಕಂತೆ ನೃತ್ಯ ಕಾರಂಜಿಗಳು ನರ್ತಿಸುತ್ತವೆ. ಜೊತೆಗೆ ಅಲ್ಲಿರುವಂಥ ರಂಗಮಂದಿರದಲ್ಲಿ ಯಾರಾದರೂ ಒಬ್ಬರು ಲತಾಮಂಗೇಶ್ಕರ್ ಹಾಡನ್ನು ಹಾಡುವಂಥ ಗಾಯಕರು ಅಥವಾ ಗಾಯಕಿಯರು ಆ ವೇದಿಕೆಯಲ್ಲಿ ಆ ಹಾಡುಗಳನ್ನ ಪ್ರಸ್ತುತಪಡಿಸ್ತಾ ಇರ್ತಾರೆ. ಇಂತಹ ಕಲ್ಪನೆಗಳನ್ನೆಲ್ಲ ಇಟ್ಕೊಂಡು ಈ ಒಂದು ಪಾರ್ಕಿಗೆ ಬಂದಿದ್ದೆ. ಬಹಳಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡು ಈ ಪಾರ್ಕಿಗೆ ಬಂದರೆ ನಾವು ಅಂದುಕೊಂಡ ಹಾಗೆ ಏನೂ ಇರಲಿಲ್ಲ. ಮಾಮೂಲಿ ನಮ್ಮ ಇತರೆ ಪಟ್ಟಣಗಳಿರುವಂತೆ ಸಾಮಾನ್ಯವಾಗಿ ಇಟ್ಟಂಥ ಒಂದು ಪಾರ್ಕ್ ಇದು. ಎಲ್ಲೋ ಒಂದಷ್ಟು ಬೋರ್ಡುಗಳು ಬರುತ್ತೆ, ಅಸ್ಪಷ್ಟವಾದ ಬೋರ್ಡು ಲತಾಮಂಗೇಶ್ಕರ್ ಬಗ್ಗೆ ಅಥವಾ ಅವರ ಜೀವನ ಪರಿಸ್ಥಿತಿ ಬಗ್ಗೆ ಆಗಲಿ ಯಾವುದೇ ರೀತಿಯ ಒಂದು ನೋಟ ಅಲ್ಲಿ ಸಿಗಲಿಲ್ಲ. ಸಂಗೀತಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವಾದ್ಯದ ಪರಿಕರದ ಒಂದು ಆಕೃತಿಯೂ ಸಹಿತ ಅಲ್ಲಿ ಇರದೇ ಇದ್ದಿದ್ದು ನಿಜವಾಗ್ಲೂ ಸಂಗೀತ ಕ್ಷೇತ್ರದಲ್ಲಿ ಎಷ್ಟು ಆಸಕ್ತಿ ಇದೆ ಈ ಪಾರ್ಕ್ ನಿರ್ಮಾಣ ಮಾಡಿದವ್ರಿಗೆ ಅನ್ನೋದನ್ನು ಎತ್ತಿ ತೋರಿಸ್ತಾ ಇತ್ತು.
ಏಕೆಂದರೆ ಲತಾಮಂಗೇಶ್ಕರ್ ಅಂತಂದರೆ ಎಷ್ಟೊಂದು ವಿಚಾರಗಳನ್ನ ಇಟ್ಕೊಂಡು ಇಂತಹ ಒಂದು ಪಾರ್ಕನ್ನು ಮಾಡೋದಕ್ಕೆ ಅವಕಾಶ ಇತ್ತು. ಅದು ನಮ್ಮ ದೇಶದ ಒಂದು ಹೆಮ್ಮೆಯ ಪಾರ್ಕಾಗಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಗುಣಮಟ್ಟವನ್ನು ಈ ಪಾರ್ಕು ಕಾಯ್ದುಕೊಳ್ಳೋದಕ್ಕೆ ಅವಕಾಶ ಇತ್ತು. ನಮ್ಮೆಲ್ಲ ಒಂದು ಆಸೆಗೆ ಭಂಗ ತಂತು. ಇದ್ದ ಒಂದು ಕೃತಕ ಜಲಪಾತ ಸಹಿತ ಕೆಲಸ ಮಾಡ್ತಾ ಇರಲಿಲ್ಲ. ನಿರ್ವಹಣೆಯ ಕೊರತೆ ಎದ್ದು ಕಾಣ್ತಾ ಇತ್ತು. ಯಾತಕ್ಕೆ ಹೀಗಾಯಿತು ಅನ್ನೋ ಪ್ರಶ್ನೆಗೆ ನಮ್ಮನ್ನು ನಾವು ನಮ್ಮಲ್ಲೇ ಕೇಳಿಕೊಂಡ್ರು ಸಹಿತ ಅಥವಾ ಹೊರಗಡೆ ಕೇಳಿದ್ರು ಸಹಿತ ಯಾರೂ ಉತ್ತರ ಹೇಳುವಂಥ ಪರಿಸ್ಥಿತಿ ಇರಲಿಲ್ಲ. ಲತಾಮಂಗೇಶ್ಕರ್ ಎಂಬ ಗಾನಕೋಗಿಲೆ ನಮ್ಮನ್ನು ನೋಡಿ ಹಾಡ್ತಾರಂತೆ ಭಾಸ ಆಯಿತು.
ಬರತೀರೋ, ಜೀವದ ಎಣ್ಣಿನ ಯಾಕಾರೆ ಮರತೀರೋ, ಎಲ್ಲಾರೇ ಇರತೀರೋ ಎಂದಾರೆ ಬರತೀರೋ.
ಲತಾಮಂಗೇಶ್ಕರ್ ಹಾಡಿದ ನೋವಿನ ಹಾಡನ್ನ ಕೇಳ್ತಾ ಹೊರಗಡೆ ಭಾರವಾದ ಹೃದಯದೊಡನೆ ಬಂದ್ವಿ. ಮುಂದಿನ ಪಯಣ ನಮ್ಮದು ಮೆಟ್ರೋ ಸ್ಟೇಷನ್ ಬಳಿ ಇರುವಂಥ ಝೀರೋ ಮೈಲ್ ಸ್ಟೋನ್ ಹತ್ತಿರ ಇರುವಂಥ ಫ್ರೀಡಂ ಪಾರ್ಕ್ಗೆ ನಮ್ಮ ಭೇಟಿ. ಇದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಸಂದ ಒಂದು ಸವಿ ನೆನಪಿನಲ್ಲಿ ಸುಮಾರು 40,000 ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಈ ಒಂದು ಫ್ರೀಡಂ ಪಾರ್ಕ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ವಿವಿಧ ಘಟನೆಗಳನ್ನ ಇಲ್ಲಿ ಹೇಳ್ತಾ ಹೋಗ್ತಾರೆ. ಈ ಜಾಗದ ಸುತ್ತಮುತ್ತ ಇರುವಂಥ ವಿಶೇಷಗಳನ್ನ ಸಹಿತ ನಮಗೆ ತಿಳಿಸ್ತಾ ಹೋಗ್ತಾರೆ. ನಾಗಪುರದ ಒಂದು ಕೇಂದ್ರ ಬಿಂದು zero mile stone metro station, ಅದೇ ರೀತಿ ಅದಕ್ಕೆ ಹೊಂದಿಕೊಂಡಿರುವಂಥ ಇರುವ ಒಂದು ಫ್ರೀಡಂ ಪಾರ್ಕ್. ಈ ಫ್ರೀಡಂ ಪಾರ್ಕ್ನಲ್ಲಿ ಏನೇನು ವಿಶೇಷ ಇದೆ ಅನ್ನೋದನ್ನು ನೋಡೋಣ ಬನ್ನಿ. ನಾವು ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಕೆಲವೊಂದು ವಿಶೇಷಗಳನ್ನ ನಾವು ಕಾಣ್ತಾ ಹೋಗ್ತೀವಿ. ನಾವು ಹೋಗ್ತಾ ಇದ್ದಾಗೇ ನಮಗೆ ನಮ್ಮನ್ನು ಸ್ವಾಗತ ಮಾಡುವಂಥದ್ದು ಒಳಗಡೆ ಒಂದು ಸಾಲು ಗೋಡೆಯ ಮೇಲೆ ಇರುವಂಥ ವಿಶೇಷವಾದ ಮಾಹಿತಿಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಆನಂತರ ನಮಗೆ ಸನಿಹದಲ್ಲೇ ಕಾಣೋದು ಮೆಟ್ರೋ ಮೊದಲು ಹೇಗಿತ್ತು ಇಲ್ಲಿ ಅನ್ನೋದು ವಿಷಯ ನಮಗೆ ಇಲ್ಲಿ ಕಾಣುತ್ತೆ. ಒಂದು ಹಳೆಯ ಬೋಗಿಯನ್ನು ಇಲ್ಲಿ ನಮ್ಮೆಲ್ಲರಿಗೂ ಇಟ್ಟಿದ್ದಾರೆ. ಜೊತೆಗೆ ಅಲ್ಲಿ ಕಾರಂಜಿ ಹಾಗೂ ಜಲಪಾತ ಇತ್ತು ನಾವು ಕಳೆದ ಬಾರಿ ಹೋದಾಗ. ಆದರೆ ಈ ಸರಿ ಯಾಕೋ ಏನೋ ಅದರ ಸರಿಯಾದ ದರ್ಶನ ಅಥವಾ ನಿರ್ವಹಣೆ ಕೊರತೆ ಇಲ್ಲೂ ಸಹಿತ ಕಾಣ್ತಾ ಇತ್ತು. ಯಾಕೆ ಹೀಗೆ ಅನ್ನೋ ಒಂದು ಪ್ರಶ್ನೆಗೆ ಯಾರಲ್ಲೂ ಉತ್ತರ ಇರಲಿಲ್ಲ. ನಿಜವಾಗ್ಲೂ ಒಂದು ಬೇಸರದ ಕ್ಷಣಗಳು. ನಾವು ಹಿಂದೆ ಭೇಟಿ ಕೊಟ್ಟಾಗ ಹೇಗಿತ್ತು, ಈಗ ಹೇಗಿದೆ ಅನ್ನೋದು ನೋಡಿ ಇಲ್ಲೇ ನಮ್ಮ ಚಿತ್ರದ ಒಳಗೆ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಅದ್ಭುತವಾದಂಥ ಮೆಟ್ರೋ ಸ್ಟೇಷನ್ ಇತ್ತು ಅಂತ ಹೇಳಿದ್ರೆ, ನಾವು ಕಳೆದ ಬಾರಿ ಬಂದಾಗ ಇಲ್ಲಿ ನಿಂತ್ಕೊಂಡು ಇದನ್ನು ಅದ್ಭುತವಾಗಿ ಚಿತ್ರಗಳನ್ನ ತೆಕ್ಕೊಂಡಿದ್ವಿ. ತುಂಬ ಖುಷಿ ಕೊಡ್ತಾ ಇದ್ದಿದ್ದು. ಆದರೆ ಈ ಬಾರಿ ಇಂತಹ ಖುಷಿಗಳು ನಮಗೆ ಸಿಗಲಿಲ್ಲ.
ಅದರ ಹಿಂದೆ ಇರುವಂಥ ಜಲಪಾತಗಳು, ನರ್ತಿಸುವಂಥ ಕಾರಂಜಿಗಳು ಎಲ್ಲವೂ ಈ ಸಾರಿ ಮಾಯ ಆಗಿದ್ದಿದ್ದು ನಿಜವಾಗ್ಲೂ ಬೇಸರ ತಂತು. ಫ್ರೀಡಂ ಪಾರ್ಕಲ್ಲಿ ನಾಗಪುರದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಗೆ ಸಂಬಂಧಪಟ್ಟಂತೆ ಏನೇನು ಘಟನೆ ಆಯಿತು ಅನ್ನೋದ್ರ ಬಗ್ಗೆ ಫಲಕಗಳನ್ನ ಗೋಡೆಯ ಮೇಲೆ ಪ್ರದರ್ಶನ ಮಾಡಿದ್ದಾರೆ. ಜೊತೆಗೆ ಈ ಕೇಂದ್ರದ ಸುತ್ತಮುತ್ತ ಇರುವಂಥ ವಿವಿಧ ಪ್ರೇಕ್ಷಣೀಯ ಸ್ಥಳಗಳ ಜೊತೆಗೆ ಐತಿಹಾಸಿಕ ಸ್ಥಳಗಳ ಒಂದು ಫಲಕಗಳನ್ನ ಸಹಿತ ಅಳವಡಿಸಿದ್ದಾರೆ. ಇದು ಒಂದು ರೀತಿಯ ವಿಶೇಷ. ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಎರಡು ಭಾಷೆಯಲ್ಲಿ ಈ ಫಲಕಗಳನ್ನ ಇಲ್ಲಿ ಅಳವಡಿಸಿರೋದು ವಿಶೇಷ. ಇದು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಎಲ್ಲರಿಗೂ ಸಹಾಯಕವಾಗುತ್ತದೆ. ಸ್ವಾತಂತ್ರ್ಯದಲ್ಲಿ ಏನೇನಾಯಿತು, ಜೊತೆಗೆ ನಾಗಪುರದಲ್ಲಿ ನಡೆದಂಥ ಸ್ವಾತಂತ್ರ್ಯದ ಒಂದು ಸಮ್ಮೇಳನ, ಅಂದರೆ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿ ಏನಿತ್ತು ಅವಾಗ, ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಏನಿತ್ತು, ಅದರ ಒಂದು ಸಮಾವೇಶ ಇಲ್ಲಿ ನಡೆದಿದ್ದ ಬಗ್ಗೆ ಮಾಹಿತಿ ಸಿಗುತ್ತೆ. ಇಷ್ಟೆಲ್ಲ ಮಾಹಿತಿಗಳನ್ನ ಹೊತ್ಕೊಂಡಂಥ ಈ ಒಂದು ಫಲಕಗಳು ಮಾತ್ರ ಸ್ವಲ್ಪ ಸ್ವಚ್ಛವಾಗಿ ನೋಡುಗರ ಗಮನ ಸೆಳೆಯುವುದರಲ್ಲಿ ಯಾವುದೇ ಅನುಮಾನ ಇರಲಿಲ್ಲ. ಜೊತೆಗೆ ಇದು ಸುತ್ತಮುತ್ತ ಇರುವಂಥ ಪ್ರದೇಶಗಳು ಏನು, ಅದರ ವಿಶೇಷ ಏನು ಅನ್ನೋದನ್ನ ಸಹಿತ ಇಲ್ಲಿ ಅಳವಡಿಸಿದ್ದಾರೆ. ಅದು ಸಹಿತ ಒಂದು ರೀತಿಯ ಮುದ ಕೊಡುವಂಥ ವಿಚಾರ ಆಗಿದೆ. ಇದು ಈ ಫಲಕಗಳನ್ನ ನೋಡ್ತಾ ನೋಡ್ತಾ ನಿಧಾನವಾಗಿ ಓದ್ತಾ ಓದ್ತಾ ನಾವು ಮುಂದೆ ಹೋದ್ವಿ. ನಾಗಪುರ ನಮ್ಮ ದೇಶದ ಕೇಂದ್ರ ಸ್ಥಾನ. ಮುಂದೆ ಇದರ ಬಗ್ಗೆ ಝೀರೋ ಮೈಲ್ ಸ್ಟೋನ್ ಹತ್ರ ನಿಂತಾಗ ಹೇಳ್ತೀನಿ. ಇಂತಹ ಒಂದು ಪ್ರದೇಶದ ವಿಶೇಷ ಏನು ಅನ್ನೋದ್ರ ಬಗ್ಗೆ ಈ ಫಲಕದಲ್ಲಿ ಸಣ್ಣದಾಗಿ ಮಾಹಿತಿ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿ ನಾವು ಅಲ್ಲಿ ಹೋದಾಗ ತಿಳ್ಕೊಳ್ಳೋಣ. ಇದು ಫಲಕಗಳನ್ನ ವಿಚಾರ. ನೋಡ್ತಾ ನೋಡ್ತಾ ನಾವು ಇನ್ನೂ ಹೆಚ್ಚು ತಿಳಿಯುವಂಥ ಒಂದು ಅವಕಾಶ ಆಯಿತು. ಜೊತೆಗೆ ಹಿಂಗನ್ ಘಾಟ್ನಲ್ಲಿ ಏನಿದೆ, ಇಲ್ಲಿ ಸರ್ವೆ ಬಗ್ಗೆ ಏನಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ನಮಗೆ ಸಿಗುತ್ತೆ. ನಂತರ ನಮ್ಮ ಕಣ್ಣಿಗೆ ಬಿದ್ದುದು ಹೆಮ್ಮೆಯಿಂದ ತಲೆ ಎತ್ತಿ ನಿಂತಿದ್ದ T-55 tanker. ಇದು ರಷ್ಯಾ ನಿರ್ಮಿತ ಯುದ್ಧದ ಟ್ಯಾಂಕರ್. ನಮ್ಮ ದೇಶದ ಯುದ್ಧದಲ್ಲಿ, ಅದರಲ್ಲೂ ಪಾಕಿಸ್ತಾನದ ವಿರುದ್ಧದ ಯುದ್ಧದಲ್ಲಿ 1970 ಹಾಗೂ 80ರಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದಂಥ ಟ್ಯಾಂಕರ್ ಇದು. ಬಲಿಷ್ಠವಾದ ಟ್ಯಾಂಕರು. ಜೊತೆಗೆ ಒಂದು ವಿಶೇಷ ಅಂದರೆ, ನಮ್ಮ ದೇಶದಲ್ಲಿ T-55 ಟ್ಯಾಂಕರ್ನ ಅದ್ಭುತವಾಗಿ ನಿರ್ವಹಣೆ ಮಾಡೋದ್ರ ಬಗ್ಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಪ್ರತಿ ವರ್ಷ ನಮ್ಮ ದೇಶದ ಸೈನಿಕರಿಗೆ ದೊರೀತಾ ಇರುತ್ತೆ. ಇಂತಹ ಹೆಮ್ಮೆಯ T-55 ಟ್ಯಾಂಕರ್ನ ನೋಡುವಂಥ ಒಂದು ಅವಕಾಶ ಈ ಪಾರ್ಕ್ನಲ್ಲಿ ಸಿಕ್ತು. ನಿಜವಾಗ್ಲೂ ಹೆಮ್ಮೆ ತರುವಂಥ ವಿಚಾರ ಇದು.
ನಂತರ ನಾವು ಮುಂದೆ ಹೋಗ್ತಾ ನಮ್ಮ ಕಣ್ಣಿಗೆ ಬಿದ್ದದ್ದು ನಾಗಪುರ ಮೆಟ್ರೋ ಸ್ಟೇಷನ್. ಇದು ನಾಗಪುರದ ಪ್ರಪ್ರಥಮ ಮೆಟ್ರೋ ಸ್ಟೇಷನ್. 21 ಆಗಸ್ಟು 2021ರಲ್ಲಿ ಇದರ ಪ್ರಾರಂಭ ಆಗುತ್ತೆ. ಮೊದಲ ಮೆಟ್ರೋ ಲೈನ್ ಈ ಒಂದು ಸ್ಟೇಷನ್ನಿಂದ ಪ್ರಾರಂಭ ಆಗುತ್ತೆ. ಇದನ್ನು ನೋಡಿಕೊಂಡು ನಾವು ಹೊರಗಡೆ ಬಂದರೆ ರಾತ್ರಿಯ ನಾಗಪುರದ ದರ್ಶನ ಆಗುತ್ತೆ. ಬ್ಯುಸಿಯಾದ ರಸ್ತೆಗಳು, ವಾಹನಗಳು ಶಿಸ್ತುಬದ್ಧವಾಗಿ ಹೋಗ್ತಾಯಿದ್ವು. ಇಲ್ಲಿನ ಟ್ರಾಫಿಕ್ ನಿರ್ವಹಣೆ ಬಗ್ಗೆ ನಿಜವಾಗ್ಲೂ ಹೆಮ್ಮೆ ಆಯಿತು ನಮಗೆ. ಇಲ್ಲಿ ಅತಿ ಹೆಚ್ಚು ಬ್ಯಾಟ್ರಿ ಚಾಲನೆ ಇರುವಂಥ ವಾಹನಗಳು ಕಂಡು ಬರ್ತಾಯಿದ್ವು. ಪೆಟ್ರೋಲ್ ವಾಹನಗಳು, ಡೀಸೆಲ್ ವಾಹನಗಳಿಗಿಂತ ಇಲ್ಲಿ ಬ್ಯಾಟ್ರಿ ಚಾಲಿತ ವಾಹನಗಳು ತುಂಬ ನಮ್ಮ ಕಣ್ಣಿಗೆ ಬಂದವು. ಅದರಲ್ಲೂ ಬ್ಯಾಟ್ರಿ ಚಾಲಿತ ಮಿನಿ ಬಸ್ಗಳಂತೂ ನಮ್ಮ ಕಣ್ಮನ ಸೆಳೀತಾ ಇದ್ವು. ಏಕೆಂದರೆ ಎಷ್ಟಲ್ಲಿ ನೋಡಿದರೂ ಎಲ್ಲ ಸಿಟಿ ಬಸ್ಗಳನ್ನು ಬ್ಯಾಟ್ರಿ ಚಾಲಿತ ಆಗಿದ್ವು. ಶಿಸ್ತುಬದ್ಧವಾದ ಒಂದು ನಗರ ನಿಜವಾಗಲೂ ಹೆಮ್ಮೆ ಕೊಡ್ತಾಯಿತ್ತು. ಹಾಗೆ ನಾವು ಬರ್ತಾ ಬರ್ತಾ ರಾತ್ರಿಯ ನಾಗಪುರದ ದರ್ಶನ ನಿಮಗೆ ಮಾಡಿಸ್ತಾ ಇದ್ದು ನೋಡಿ. ಟ್ರಾಫಿಕ್ ಸಹಿತ ರಾತ್ರಿ ಸುಮಾರು 9:30 10 ಗಂಟೆ ಆದ್ರೂ ಶಿಸ್ತುಬದ್ಧವಾಗಿಯೇ ಇಲ್ಲಿ ಟ್ರಾಫಿಕ್ಕು ನಿರ್ವಹಣೆ ಆಗ್ತಾಯಿದೆ. ಜೊತೆಗೆ ಹೆಚ್ಚು ಗದ್ದಲ ಇಲ್ಲದೆ ಇರುವಂಥ ರಸ್ತೆಗಳು. ಹಾಗೆ ನಡ್ಕೊಂಡು ಬರ್ತಾ ಬರ್ತಾ ರಸ್ತೆಗಳ ದರ್ಶನ ಆಗ್ತಾಯಿತ್ತು. ನನಗೆ ನಿಜವಾಗ್ಲೂ ಇನ್ನೂ ಆಶ್ಚರ್ಯಪಟ್ಟಿದ್ದು ಅಂತ ಹೇಳಿದರೆ ಅಲ್ಲಿನ ಬ್ಯಾಟ್ರಿ ಚಾಲಿತ ಬಣ್ಣ ಬಣ್ಣದ ತುಂಬ ಮನಸ್ಸಿಗೆ ಮುದ ನೀಡುವಂಥ ಬ್ಯಾಟ್ರಿ ಚಾಲಿತ ಬಸ್ಗಳೇ ಆಗಿದ್ವು. ಏಕೆಂದರೆ ನಾಗಪುರ ಅಂತ ಹೇಳಿದ ತಕ್ಷಣ ಈಗಲೂ ಸಹಿತ ಕಣ್ಮುಂದೆ ಬರೋದು ಅಲ್ಲಿನ ಬಸ್ ನಿರ್ವಹಣೆ. ಇವೆಲ್ಲ ಸುಂದರ ನೆನಪುಗಳನ್ನ ಹೊತ್ಕೊಂಡು ನಾವು ಮತ್ತೆ ನಮ್ಮ ಸ್ವಸ್ಥಾನಕ್ಕೆ ಹೋಗೋದಕ್ಕೆ ನಮ್ಮ ಕಾರಿನ ಬಳಿ ಬರ್ತಾಯಿದ್ವಿ. ಸನಿಹದಲ್ಲೇ ಪಾರ್ಕಿಂಗ್ ಸಹಿತ ಈ ನಗರದಲ್ಲಿ ಅಂತಹ ಜಂಜಾಟ ಇರೋದಿಲ್ಲ. ಇದ್ದ ಒಂದು ಜಾಗದಲ್ಲಿದ್ದ ಕಾರು ಸುರಕ್ಷಿತವಾಗಿ ನಿಂತಿತ್ತು. ಬೇರೆ ಕಡೆ ಥರ ಇಲ್ಲಿ ಹೊರದ ಕಾರು ಅದು ಇದು ಅನ್ನೋ ಒಂದು ಗೊಂದಲ ಇರಲಿಲ್ಲ. ಶಿಸ್ತುಬದ್ಧವಾಗಿ ನಮ್ಮ ಕಾರಿನ ಹತ್ತಿರ ಬಂದ್ವಿ. ಮತ್ತೊಮ್ಮೆ ನಾಗಪುರದ ನೋಟವನ್ನು ನೋಡ್ತಾ, ಅಲ್ಲಿಯ ವಾಹನಗಳನ್ನ ನೋಡ್ತಾ, ಸುಂದರವಾದ ರಸ್ತೆಗಳ ದರ್ಶನ ಮಾಡ್ತಾ ನಮ್ಮ ಒಂದು ಖುಷಿಯನ್ನು ಅನುಭವಿಸ್ತಾ ಇದ್ವಿ. ಬನ್ನಿ ನೋಡಿ, ಬ್ಯಾಟ್ರಿ ಚಾಲಿತ ವಾಹನ ಹೋಗ್ತಾ ಇದೆ ಇಲ್ಲಿ. ಎಷ್ಟು ಖುಷಿ ಕೊಡುತ್ತೆ ಅಂದರೆ ಸಿಲ್ವರ್ ಕಲರು, ಒಂಥರ ಪ್ಯಾಸೆಂಜರ್ಸು ಇದು ಒಂದ್ಸರಿನಾದ್ರೂ ಇದ್ರಲ್ಲಿ ಹೋಗಬೇಕು ಅನ್ನೋ ಒಂದು ಭಾವನೆ ಮೂಡಿಸುತ್ತೆ. ಇಂತಹ ನಾಗಪುರದಲ್ಲಿ ಹೆಮ್ಮೆಯಿಂದ ನಾವು ಒಂದು ದಿನ ಕಳೆದ್ವಿ ಅಂತ ಹೇಳೋದೇ ನಮ್ಮೆಲ್ಲರಿಗೂ ಖುಷಿ ಕೊಡುವಂಥ ವಿಷಯ. ಹೇಗಿತ್ತು ಇಂದಿನ ಸಂಚಿಕೆ? ಖುಷಿ ಕೊಟ್ಟಿದೆ ಅಂತ ಭಾವಿಸ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ.
ಬೆಳ್ಳನ ಬೆಳಗಾಯಿತು, ಬೆಳ್ಳನ ಬೆಳಗಾಯಿತು.